Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಮೀಟ್ ಆಗೇ ಬಿಟ್ಟರು ಇಲ್ಲಿ ವೀರ್ ಮತ್ತು ನಂದಿನಿ ಮುಖಾಮುಖಿ. ವೀರ್ಗೆ ಈಗಾದರೂ ಗೊತ್ತಾಗುತ್ತಾ ನಂದಿನಿದು ಏನೂ ತಪ್ಪಿಲ್ಲ ಅಂದ್ಬಿಟ್ಟು ವಿಜಯಾಂಬಿಕ ಮುಖವಾಡ ಕಳಿಸ್ತಾಳ ನಂದಿನಿ. ವೀರ್ ಇಲ್ಲಿ ವಿಜಯಾಂಬಿಕ ವಿರುದ್ಧ ಸಿಡಿದೆತ್ತಾನ? ವಿಜಯಾಂಬಿಕ ಮಾಡಿರೋ ಮೋಸಕ್ಕೆ ಅವಳ ಮನೆಯಿಂದ ಆಚೆ ಹಾಕ್ತಾರ, ಮತ್ತೆ ಒಂದಾಗ್ತಾರ ಇಲ್ಲಿ ವೀರ್ ಮತ್ತು ನಂದಿನಿ? ಎಲ್ಲವೂ ಕೂಡ ನೋಡೋಣ ಬನ್ನಿ. ಇಲ್ಲಿ ವೀರ್ ತುಂಬ ಬೇಜಾರಲ್ಲಿ ಕೂತ್ಕೊಂಡಿರ್ತಾನೆ. ಆಗ ಸುರೇಂದ್ರ ಬಂದ್ಬಿಟ್ಟು, ಯಾಕಣ್ಣ ಏನಾಯಿತು ಬೇಜಾರಲ್ಲಿ ಇದೆಯಾ ಅಂದ್ಬಿಟ್ಟು ಕೇಳ್ತಾರೆ. ಏನೂ ಇಲ್ಲ ಅಂದೆ ತಾನೆ ಅಂದ್ಬಿಟ್ಟು ಅಂತ ಇದ್ರೆ, ಯಾಕಣ್ಣ ಏನಾಯಿತು ಅಂದ್ಬಿಟ್ಟು ಸುರೇಂದ್ರ ಕೇಳ್ತಾನೆ. ನಿನಗೊಂದು ಕೆಲಸ ವಹಿಸಿದ್ದೆ, ನಂದಿನಿ ಅನ್ನೋ ಟೀಚರು ಯಾರಾದರೂ ಇದ್ದಾರ ಸುತ್ತಮುತ್ತ ರಾಮ ರಾಮಪುರದಲ್ಲಿ ಅಂತ, ಏನು ಮಾಡ್ದೆ ಕೆಲಸದ ಬಗ್ಗೆ ಅಂದ್ಬಿಟ್ಟು ವೀರ್ ಕೇಳ್ತಾರೆ. ಅಣ್ಣ ಆ ಹೆಸರಲ್ಲಿ ತುಂಬ ಜನ ಇದ್ದಾರೆ, ಆದರೆ ನೀನು ಕೇಳಿದ ವ್ಯಕ್ತಿ ಯಾರೂ ಕೂಡ ಗೊತ್ತಾಗಲಿಲ್ಲ ಅಂದ್ಬಿಟ್ಟು ಸುರೇಂದ್ರ ಅಂತಾರೆ. ಆಗ ವೀರ್ ಛೇ ಹೌದಾ ಅಂದ್ಬಿಟ್ಟು ಬೇಜಾರಾಗ್ತಾನೆ. ಆಗ ಸುರೇಂದ್ರ, ಏನಣ್ಣ ಯಾಕಷ್ಟು ಇಂಪಾರ್ಟೆಂಟ್ ಆಗಿದೆ ನಿನಗೆ, ಯಾಕೆ ನಂದಿನಿ ಅದಕ್ಕೆ ಹುಡುಕ್ತಾ ಇದ್ದೀರಾ ನೀವು ಅಂದ್ಬಿಟ್ಟು ಕೇಳ್ತಾರೆ. ಅವಳ ಹೆಸರು ಎತ್ಬೇಡ, ಅವಳು ಮಾಡಿದ್ದು ಅಂತಿಂಥ ಮೋಸ ಅಲ್ಲ, ನಂಬಿಕೆ ದ್ರೋಹ ಮಾಡಿದಾಳೆ, ಅವಳು ನೋಡ್ತಾ ಇದ್ದರೆ ನನಗೆ ಮೈಯೆಲ್ಲ ಉರಿಯುತ್ತೆ, ಅವಳ ಬಗ್ಗೆ ನಾನೇ ಹುಡುಕ್ಲಿ ಅಂದ್ಬಿಟ್ಟು ಕೋಪ ಮಾಡಿಕೊಂಡು ಸುರೇಂದ್ರ ಮೇಲೆ ಅಲ್ಲಿಂದ ವೀರ್ ಓಟೋಗ್ತಾನೆ. ಆಗ ಸುರೇಂದ್ರ, ಅಣ್ಣ ಇಷ್ಟು ದಿನ ಕೂಡ ಅದಕ್ಕೆ ಬಗ್ಗೆ ಕೇಳೇ ಇಲ್ಲ, ಈಗ ಕೇಳ್ತಿದ್ರಂದರೆ ಅದಕ್ಕೆ ಇಲ್ಲೇ ಎಲ್ಲೋ ಇದ್ದಾಳೆ ಇದೆ ಅನ್ನೋ ಸುಳಿವು ಅಣ್ಣಗೆ ಗೊತ್ತಾಗಿದೆ, ಹಾಗಾದರೆ ನಂದಿನಿ ಅದಕ್ಕೆ ಇನ್ನೂ ಬದುಕಿದಾರೆ ಅಂದ್ಬಿಟ್ಟು ಇಲ್ಲಿ ಸುರೇಂದ್ರಗೆ ಅನುಮಾನ ಶುರುವಾಗ್ತಾ ಇರುತ್ತೆ. ಸುಬ್ಬು ಇಲ್ಲಿ ಮನೆಯಲ್ಲಿ ಮಾತಾಡ್ತಾ ಇರ್ತಾನೆ ಶ್ರೀವಲಿ ಹತ್ರ. ಅಯ್ಯೋ ಅಯ್ಯೋ ಅಂತ ಅಂದ್ಬಿಟ್ಟು ಇಲ್ಲಿ ಕಚ್ಚಗಳೆಲ್ಲ ಇಡ್ತಾ ಇರ್ತಾರೆ ಶ್ರೀವಲಿ. ಆಗ ಸುಬ್ಬು, ಏನು ಮಾಡ್ತಾ ಇದೆಯಾ ಶ್ರೀವಲಿ ಅಂತಿದ್ರೆ, ಸುಮ್ಮನೆ ಇರು, ಅಲ್ಲಿ ಶ್ರಾವಣಿ ಬರ್ತಾ ಇದ್ದಾಳೆ, ನಿನ್ನ ಮೇಲೆ ಅವಳು ಕೂಗಾಡಿದಾಳೆ ಅಂದರೆ ನಿನ್ನ ಮೇಲೆ ಪ್ರೀತಿ ಇದೆ, ಪೊಸೆಸಿವ್ಗೋಸ್ಕರ ಈ ರೀತಿ ಮಾಡ್ತಿದ್ದಾಳೆ ಅಂತ ಅರ್ಥ, ಇಲ್ಲಾಂದರೆ ಏನೂ ಇಲ್ಲ ಅಂತ ಅರ್ಥ ಅಂದ್ಬಿಟ್ಟು ಶ್ರೀವಲಿ ಅಂತಾಳೆ. ಓಹೋ ಈ ಥರ ಕೂಡ ಇದೆಯಾಗಾದರೆ ಸರಿ ಆಯಿತು ಅಂದ್ಬಿಟ್ಟು ಸುಬ್ಬು ಅಂತ ಇದ್ದರೆ ಇಲ್ಲಿ ತಮಾಷೆ ಮಾಡ್ತಾ ಇರ್ತಾರೆ ಸುಬ್ಬು ಮತ್ತು ಶ್ರೀವಲಿ. ಇದನ್ನು ನೋಡಿಬಿಟ್ಟು ಶ್ರಾವಣಿಗೆ ಹೊಟ್ಟೆ ಉರ್ಕೊಂಡು ಸಾಯೋ ಥರ ಆಗ್ತಾ ಇರುತ್ತೆ, ಕೋಪ ಬರ್ತಾ ಇರುತ್ತೆ. ಇನ್ನೇನೋ ಬೈಬೇಕು ಅಂತ ಬಂದುಬಿಟ್ಟು ಆಮೇಲೆ ಮನಸ್ಸು ಚೇಂಜ್ ಮಾಡಿಕೊಂಡು, ಅಯ್ಯೋ ನೀವಿಬ್ಬರು ಯಾಕೆ ಇಲ್ಲೆಲ್ಲ ಜೋಕ್ ಮಾಡ್ತಾ ಇದ್ದೀರಾ ಅಂತೇಳಿ ಅಂತ ಇರ್ತಾರೆ. ಅಯ್ಯೋ ಶ್ರಾವಣಿ ಸಾರಿ, ನಿನ್ನ ನೋಡಲಿಲ್ಲ ನಾನು ಅಂದ್ಬಿಟ್ಟು ಶ್ರೀವಲ್ಲಿ ಅಂತಿದ್ರೆ, ಸಾರಿ ಸಾರಿ ಮೇಡಮ್ ಅಂದ್ಬಿಟ್ಟು ಸುಬ್ಬು ಅಂತಾನೆ. ಅಯ್ಯೋ ಇದರಲ್ಲಿ ಸಾರಿ ಕೇಳೋಂತಿದ್ದೇನಿದೆ, ನಿಮಗಿಬ್ಬರಿಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿತ್ತಲ್ಲ, ನೀವಿಬ್ಬರು ಟೈಮ್ ಸ್ಪೆಂಡ್ ಮಾಡಬೇಕು, ಮುಂದೆ ಮತ್ತೆ ಒಂದಾಗೋರು ನೀವು, ಇಲ್ಲೆಲ್ಲ ಇರಬಾರ್ದು, ಮಾಲು ಪಾರ್ಕು ಅಂತ ತಿರುಗಿದ್ರೆ ನಿಮಗೂ ಕೂಡ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಎಲ್ಲದೂ ಕೂಡ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಅಂದ್ಬಿಟ್ಟು ಶ್ರಾವಣಿ ಉಲ್ಟಾ ಹೊಡಿತಾಳೆ. ಅಯ್ಯೋ ಇಲ್ಲ ಮೇಡಮ್ ಇಲ್ಲ ಮೇಡಮ್ ಅಂತ ಸುಬ್ಬು ಹೇಳಕ್ಕೆ ಬಂದರೆ ನನಗೆ ಗೊತ್ತು ಬಿಡು ಸುಬ್ಬು ಎಲ್ಲ ಅಂದ್ಬಿಟ್ಟು ಶ್ರಾವಣಿ ಕೋಪ ಮಾಡ್ಕೊಂಡು ಅಲ್ಲಿಂದ ಓಡ್ತಾಳೆ. ಛೇ ಏನಪ್ಪ ಇದು, ನಾವೇನೋ ಅಂದ್ಕೊಂಡ್ರೆ ಇಲ್ಲೇನೋ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಶ್ರೀವಲ್ಲಿ ಅಂತಾರೆ.
ಇನ್ನು ಪದ್ದು ಸುಬ್ಬನ ಕರೆದ್ಬಿಟ್ಟು, ನಿನಗೆ ಆ ವ್ಯಕ್ತಿನ ಮೀಟ್ ಮಾಡಂತ ಹೇಳಿದ್ದೀನಿ, ನೀನು ಅವ್ರನ್ನ ಭೇಟಿ ಮಾಡಬೇಕು, ಇದರಿಂದ ನಿಮ್ಮ ಯಜಮಾನರು ಮುಚ್ಚಿಟ್ಟುವಂಥ ಸತ್ಯನೆಲ್ಲ ಒಟ್ಟಾಗುತ್ತೆ, ನಿಮ್ಮ ಯಜಮಾನರು ಏನು ಪಶ್ಚಾತ್ತಾಪ ಪಡ್ತಾಯಿದ್ರು ಅದಕ್ಕೆಲ್ಲ ಉತ್ತರ ಸಿಗುತ್ತೆ, ನೀನು ಯಜಮಾನರು ಮತ್ತು ಅವ್ರನ್ನ ಒಂದು ಮಾಡೋ ಪುಣ್ಯ ಸಿಗುತ್ತೆ, ನೀನು ಅವ್ರನ್ನ ಮೀಟ್ ಮಾಡಲೇಬೇಕು, ಅವ್ರ ಹತ್ರ ಮಾತಾಡಲೇಬೇಕು ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿಯಪ್ಪ, ಅವ್ರು ಯಾರು, ಹೆಸರೇನು ಅಂತ ಹೇಳ್ಬೋದಾ ಅಂದ್ಬಿಟ್ಟು ಸುಬ್ಬು ಕೇಳ್ತಾನೆ. ನಿನಗೋದ್ಮೇಲೆ ಎಲ್ಲ ವಿಚಾರ ನಿನಗೆ ಗೊತ್ತಾಗುತ್ತೆ ಕಂದ, ಈಗ ನಾನು ಏನೋ ಕೇಳಬೇಡ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಪದ್ದು. ಸರಿ ಆಯ್ತು ಬಿಡಪ್ಪ ಅಂತಿದ್ರೆ ನಾಳೆ ಭೇಟಿ ಮಾಡಲೇಬೇಕು ಕಂದ ಅಂದ್ಬಿಟ್ಟು ಒತ್ತಾಯ ಮಾಡ್ತಾರೆ. ಆಯಿತು ತಗೋಪ್ಪ ಮಾಡ್ತೀನಿ ಅಂದ್ಬಿಟ್ಟು ಸುಬ್ಬು ಒಪ್ಕೊಳ್ತಾನೆ. ಇನ್ನು ಇಲ್ಲಿ ಕಾಂತಮ್ಮ ಬೇಜಾರಲ್ಲಿ ಕೂತ್ಕೊಂಡಿರ್ತಾಳೆ, ಗೊಳೋ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಛೇ, ಇವರು ಏನೋ ದೊಡ್ಡ ಕೋಟ್ಯಾಧಿಪತಿ ಆಗಿದ್ದಾರೆ, ಹಿಮಾಲಯದಿಂದ ಬಂದಿದ್ದಾರೆ, ಇಷ್ಟು ವರ್ಷ ನನ್ನಿಂದ ದೂರ ಇದ್ದಾರೆ, ಅಷ್ಟು ದುಡ್ದಿದ್ದಾರೆ ಇಷ್ಟು ದುಡ್ದಿದ್ದಾರೆ ಅಂದ್ಕೊಂಡೆ, ಆದರೆ ಇವರು ಬರೀ ಖಾಲಿ ಚೊಂಬು, ನನಗೋಸ್ಕರ ಏನೂ ಮಾಡಿಲ್ಲ ಅಂತಂದ್ಬಿಟ್ಟು ಬೇಜಾರಾಗ್ತಾರೆ. ಇನ್ನು ಏ ಕಾಂತ ಕಾಂತ ಅಂದ್ಬಿಟ್ಟು ಬರ್ತಾ ಇರ್ತಾನೆ ಅವ್ರ ಗಂಡ. ಏ ಬಾವ ಏನೋ ಸುಮ್ಮನೆ ಹೋಗು ಇಲ್ಲಿಂದ ಅಂದ್ಬಿಟ್ಟು ಅಂತಿದ್ರೆ, ಕಾಂತಮ್ಮನವರೇ ಯಾಕೆ ನಿನ್ನ ಗಂಡನ ಬಾವ ಅಂತಿದ್ರೆ ಅಂದ್ಬಿಟ್ಟು ವಿಶಾಲು ಅಂತಾರೆ. ಅಯ್ಯೋ ಅವ್ರ ಹೆಸರು ಶಾರ್ಟ್ ಕಟ್ಟಲ್ಲಿ ಬಾವ ಆಗುತ್ತೆ ಅಂತಂದ್ಬಿಟ್ಟು ಕಾಂತಮ್ಮ ಅಂತಿದ್ರೆ, ಏನು ಹೌದಾ ಅಂತಿರ್ತಾರೆ. ಏ ನಿನಗೋಸ್ಕರ ನಾನು ಸ್ಪೆಷಲ್ ಗಿಫ್ಟ್ ತಂದಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಏನು ಸ್ಪೆಷಲ್ ಗಿಫ್ಟಾ, ಏನ್ರಿ ಅದು ಅಂತಿದ್ರೆ, ಇರು ಅಂದ್ಬಿಟ್ಟು ಕಣ್ಣು ಮುಚ್ಕೊ ಅಂದ್ಬಿಟ್ಟು ಅವ್ರ ಕೈಯಲ್ಲಿ ಬುರುಡೆ ಕೊಡ್ತಾರೆ. ಅದು ನೋಡಿದ್ದು ಕಾಂತಮ್ಮ ಗಟ್ಟಿಯಾಗಿ ಕಿರ್ಚ್ಬಿಟ್ಟು ಅಯ್ಯೋಯ್ಯೋ ಏನಿದು ಅಂದ್ಬಿಟ್ಟು ಬಿಸಾಕ್ತಾಳೆ. ಜೀವನದಲ್ಲಿ ಏನಿಲ್ಲ ಕಣೆ, ಬರೀ ಬುರುಡೆ, ಖಾಲಿ ಬುರುಡೆ, ಏನೇ ಸಂಪಾದಿಸಿದ್ರು ಹೋಗ್ಬೇಕಾದ್ರೆ ಎಲ್ಲ ತಗೊಂಡು ಹೋಗ್ತೀವ ಇಲ್ಲ ತಾನೇ, ಎಲ್ಲ ಖಾಲಿ ಖಾಲಿ, ಇದು ಕೂಡ ಅಷ್ಟೇ, ನೀನೇನು ಟೆನ್ಷನ್ ತಗೋಬೇಡ, ಜೀವನದಲ್ಲಿ ಫೈನಲಿ ಎಲ್ಲರೂ ಕೂಡ ಈ ಬುರುಡೆಗೆ ಸಮ ಅಂದ್ಬಿಟ್ಟು ಅಂತ ಇರ್ತಾರೆ. ಥೂ ಬಿಡ್ತು ಅನ್ರಿ, ನಾನೇನೋ ದುಡ್ಡು ಕೊಡ್ತಾನಂದರೆ ನೀವು ಯಾವುದೋ ಬುರುಡೆ ಹಿಡ್ಕೊಂಬಂದಿದ್ದೀರಾ ಚಿಚ್ಚಿ ಅಂತಿದ್ರೆ, ಇನ್ನೂ ಒಂದು ಗಿಫ್ಟ್ ಕಣ್ಣು ಮುಚ್ಕೊಳ್ಳಿ ಅಂದ್ಬಿಟ್ಟು ಅಂತಾರೆ. ಕಣ್ಣೆಲ್ಲ ಮುಚ್ಚೋಕ್ಕಾಗಲ್ಲ, ಇಲ್ಲೇ ಹೇಳಿ ಅಂದ್ಬಿಟ್ಟು ಅಂತಿದ್ರೆ ಸರಿ ಅಂದ್ಬಿಟ್ಟು ಮತ್ತೆ ಇಲ್ಲಿ ಮೂಳೆನೆಲ್ಲ ಕೊಡ್ತಾರೆ. ಮೂಳೆ ನೋಡಿದ್ದು ಕಾಂತಮ್ಮ ಸತ್ತ ಬಿದ್ದ ಅಂದ್ಬಿಟ್ಟು ಕಿರ್ಚ್ಕೊಳ್ತಾ ಓಡೋಗ್ತಾಳೆ. ಏನ್ರಿ ಏನ್ರಿ ಬಂದಿದೆ ನಿಮಗೆ, ನೀವು ಇದನ್ನು ತರೋಕ್ಕೆ ಇಷ್ಟು ದೂರ ಬಂದರೆ ಅಲ್ಲೇ ಇದ್ದರೆ ಸಾಕಾಗಿರೋದು, ಛೇ ನಾನು ಬೇರೆ ನೀವು ಇಷ್ಟು ತರ್ತೀರ ಅಷ್ಟು ತರ್ತೀರ ಅಂದ್ಬಿಟ್ಟು ಶ್ರಾವಣಿ ಮೇಡಮ್ನ ಎದುರ್ಕೊಂಡೆ, ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡ್ಬೇಕು ಅಂದ್ಬಿಟ್ಟು ಇಲ್ಲಿ ಮನಸ್ಸಲ್ಲಿ ಮಾತಾಡ್ಕೊಳ್ತಾ ಇರ್ತಾಳೆ ಈ ನಮ್ಮ ಕಾಂತಮ್ಮ. ಇನ್ನು ಸುಬ್ಬು ಮತ್ತು ಈ ವೀರ್ ಇಬ್ಬರು ಕೂಡ ಪಾರ್ಕಿಗೆ ಬಂದಿರ್ತಾರೆ. ಹೇಗಾದರೂ ಮಾಡಿ ಶ್ರಾವಣಿಗೆ ಪ್ರಪೋಸ್ ಮಾಡಲೇಬೇಕು ಕಣೋ, ಇವತ್ತು ಅವ್ರ ಮನಸ್ಸನ್ನ ಗೆಲ್ಲಬೇಕು ಅಂತಾರೆ. ಯಜಮಾನ್ರೆ ಪ್ರಯತ್ನ ಪಡ್ತಾ ಇದ್ದೀನಿ ಅಲ್ವಾ ಅಂದ್ಬಿಟ್ಟು ಅಂತಾರೆ. ಹೌದು, ಇದು ನನ್ನ ಆಸೆ ಕೂಡ, ನನ್ನ ಸ್ವಾರ್ಥನೂ ಇದರಲ್ಲಿದೆ. ಶ್ರಾವಣಿಗೆ ಒಳ್ಳೆ ಹುಡುಗನ ಕೊಟ್ಟು ಮದುವೆ ಮಾಡಬೇಕು, ಅವಳು ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು, ಆಗ್ತಾನೆ ನನಗೆ ಸಮಾಧಾನ ಆಗೋದು. ನೀನೇನೋ ಒಳ್ಳೆ ಹುಡುಗನೇ, ಆದರೆ ನಿಮ್ಮ ಪ್ರೀತಿನ ಹೇಳ್ಕೋಬೇಕು, ನೀವಿಬ್ಬರು ಚೆನ್ನಾಗಿರಬೇಕು. ಇದರಿಂದಾಗಿ ದೊಡ್ಡ ಯಜಮಾನ್ರಿಗೆ ಮತ್ತು ದೊಡ್ಡ ಯಜಮಾನಮ್ಗೆ ಆ ಮನೆಗೆ ಮನೆತನಕ್ಕೆ ಖುಷಿ ಉಂಟಾಗುತ್ತೆ. ನನ್ನ ಮೇಲೇನೋ ಪ್ರೀತಿನ ಒಪ್ಕೊಂಡಿದ್ದಿಲ್ಲ, ಆಮೇಲೆಲ್ಲ ಒಪ್ಕೊಂಡ್ರು. ಅದಾದಮೇಲೆ ಏನೇನೆಲ್ಲ ಆಯಿತು, ಅವರಿಂದ ನನಗೆ ತುಂಬಾ ಬೇಜಾರಾಗಿದೆ. ಪಾಪ ನನ್ನ ಮೇಲೆ ಅವರು ಸುಮ್ಮನೆ ಪ್ರೀತಿ ಇರ್ಬೋದು, ಆದರೆ ಖುಷಿನಂತ ಕೊಡೋಕ್ಕಾಗಿಲ್ಲ. ಆ ಖುಷಿ ನೀವು ಕೊಡಬೇಕು, ನಿಮ್ಮ ಮೇಲೆ ಎಲ್ಲದೂ ಕೂಡ ಡಿಪೆಂಡ್ ಆಗಿದೆ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ವೀರ್, ಯಜಮಾನ್ರೆ ನೀವು ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ದೀರ, ನೀವೇನು ಟೆನ್ಷನ್ ತೊಗೋಬಿಡಿ, ಶ್ರಾವಣಿ ಮೇಡಮ್ಗೆ ನಮ್ಮ ಪ್ರೀತಿನ ಹೇಳ್ಕೊಂಡು ಹೋಗ್ತೀನಿ, ನಾವಿಬ್ಬರು ಒಂದಾಗೇ ಆಗ್ತೀವಿ, ಸುಖವಾಗಿ ಸಂಸಾರ ಮಾಡ್ತೀವಿ ಅಂದ್ಬಿಟ್ಟು ಸುಬ್ಬು ಅಂತಾರೆ. ನನಗೆ ಗ್ಯಾರಂಟಿ ಇದೆ ಕಣೋ, ನೀನು ತುಂಬ ಒಳ್ಳೆಯ ಹುಡುಗ ಅಂದ್ಬಿಟ್ಟು, ಅವಳು ಕೂಡ ನೀನು ಮೆಚ್ಚಿದ ಹುಡುಗ ಅಂತಲೂ ಗೊತ್ತು ಅಂತಿದ್ರೆ ಸರಿ ಯಜಮಾನ್ರೆ ಅಂದ್ಬಿಟ್ಟು ಸುಬ್ಬು ಅಂತಾನೆ. ಇನ್ನು ಇಲ್ಲಿ ಪದ್ದು ಇನ್ನು ನಂದಿನಿಗೆ ಫೋನ್ ಮಾಡಿಬಿಟ್ಟು, ಮೇಡಮ್ ಅವರೇ ಬರ್ತಾರೆ ಅಂತೆ ಅವನು, ಆದರೆ ರಾಮಪುರಕ್ಕೆಲ್ಲ ಒಂದು ಲೊಕೇಶನ್ ಕಳಿಸಿದ್ದೀನಿ, ಅಲ್ಲಿ ಭೇಟಿ ಮಾಡಿ ಅಂದ್ಬಿಟ್ಟು ನಂದಿನಿ ಅಮ್ಮ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಆಯಿತು ಬಿಡು ಪದ್ದು ಅಂದ್ಬಿಟ್ಟು ನಂದಿನಿ ಅಂತಾರೆ. ಇನ್ನೇ ಇಲ್ಲಿ ಸುಬ್ಬು ಏನೋ ಕೆಲಸ ಅಂದೆ, ಇಂಪಾರ್ಟೆಂಟ್ ಕೆಲಸ ಹೋಗಲ್ವ ನೀನು ಅಂದ್ಬಿಟ್ಟು ಇಲ್ಲಿ ವೀರ್ ಕೇಳ್ತಾ ಇರ್ತಾನೆ. ಅದು ಯಜಮಾನ್ರೆ ಇಂಪಾರ್ಟೆಂಟೇ, ಆದರೆ ಈಗ ಎಲ್ಲೂ ಹೋಗೋಕ್ಕಾಗುತ್ತೆ, ನೀವು ಬೇರೆ ಇದ್ರಲ್ವಾ ಅಂತಿದ್ರೆ, ಅಯ್ಯೋ ಇಂಪಾರ್ಟೆಂಟ್ ಅಂತೀಯ, ನೀನು ಹೋಗಲೇಬೇಕು ಕಣೋ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ನಾನು ಇಲ್ಲೇ ಇರ್ತೀನಿ, ನೀನು ಬೇಗ ಕೆಲಸ ಮುಗಿಸ್ಕೊಂಡು ಬಾ ಅಂದ್ಬಿಟ್ಟು ಇಲ್ಲಿ ವೀರ್ ಅಂತಾರೆ. ಆಯಿತು ಅಂದ್ಬಿಟ್ಟು ಸುಬ್ಬು ಬರ್ತಾ ಇರ್ತಾನೆ. ಅರೆ ಇದೇನಪ್ಪ ಇದು, ಲೊಕೇಶನ್ ಕಳಿಸಿದ್ದಾರೆ, ನಾವು ಇವಷ್ಟೊತ್ತು ಇದ್ದರೆ ಜಾಗನೇ ಲೊಕೇಶನ್ ತೋರಿಸ್ತಾ ಇದೆ, ಆದರೆ ಮತ್ತೆ ಅಲ್ಲಿಗೆ ಹೋಗ್ಬೇಕಾ, ಯಜಮಾನ್ರು ಕೂಡ ಅಲ್ಲೇ ಇದ್ದಾರೆ, ಹಾಗಾದರೆ ಯಜಮಾನ್ರನ್ನ ಒಂದು ಮಾಡೋಕ್ಕೆ ಅವರು ಅಲ್ಲೇ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನೇ ಇಲ್ಲಿ ಸುಬ್ಬು ಮನಸ್ಸಲ್ಲಿ ಪ್ರೀತಿ ಇದೆಯಾ ಇಲ್ಲ ಅಂತ ತಿಳ್ಕೊಳ್ಳೋಕ್ಕೆ ಮತ್ತೆ ಹುಡುಗನ ಚೂ ಬಿಟ್ಟಿರ್ತಾಳೆ ಶ್ರಾವಣಿ, ಅವ್ರಿಗೆ ಫೋನ್ ಮಾಡಿ ಕೇಳ್ತಾ ಇರ್ತಾಳೆ, ಏನಾಯಿತು ಅಂತಿದ್ರೆ, ಮೇಡಮ್ ಅವ್ರು ತುಂಬಾ ಒಳ್ಳೆಯವರು, ನೀವು ಅಂದ್ಕೊಂಡಿರ್ತಾರಲ್ಲ ಅವ್ರ ನಿಮಗೆ ತುಂಬಾ ಕನಿಕರ ಇದೆ, ನಿಮ್ಗೆ ನೋವು ಮಾಡ್ಬಿಡು ಅಂತ ಈ ರೀತಿ ಮಾಡ್ತಿದ್ದಾರೆ ಅಷ್ಟೇ ಅಂದ್ಬಿಟ್ಟು ಅಂತಾರೆ. ನನಗೆ ನೋವು ಗೀವು ಅದೆಲ್ಲ ಗೊತ್ತಿಲ್ಲ, ಅವ್ನಿಗೆ ನನ್ನ ಮೇಲೆ ಪ್ರೀತಿ ಇದೆಯಲ್ಲ ಅದು ಬೇಕು, ನಾನೇನು ದೊಡ್ಡ ತ್ಯಾಗಮಯಿ ಮಾಡಿ ಇಲ್ಲೇನಾದರೂ ಸನ್ಯಾಸ ತೊಗೊಳ್ಬೇಕಾ, ಇಲ್ಲಿದ್ರೆ ಆಶ್ರಮ ಸೇರಬೇಕಾ ಅಂತಿದ್ರೆ, ಮೇಡಮ್ ಇದಕ್ಕೂ ನಿಮ್ಗೆ ಅವ್ರಿಗೆ ಬಿಟ್ಟಿದ್ದು, ನನಗೇನು ಗೊತ್ತಿಲ್ಲ ಅಂತಾರೆ. ಕಾಂತಮ್ಮ ಬರ್ತಾಳೆ, ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ಶ್ರಾವಣಿ ಕಾಲ್ ಕಟ್ ಮಾಡ್ತಾಳೆ. ಹೇಳಿ ಕಾಂತಮ್ಮನವರೇ ಏನಾಗಬೇಕಿತ್ತು ಮೇಡಮ್ ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಮೇಡಮ್ ನೀವೇ ನಮ್ಮ ಮನೆಗೆ ಓದ್ತಿದ್ರು ಮೇಡಮ್, ನಾನಲ್ಲ ಮೇಡಮ್ ಅಂದ್ಬಿಟ್ಟು ಅಂತಾರೆ. ಓಹೋ ಹೌದಾ, ಏನಿದು ಹೊಸ ಆಟ ಅಂತ ಕೇಳ್ತಿದ್ರೆ, ಮೇಡಮ್ ನಿಮಗೋಸ್ಕರ ಒಂದು ಫ್ಲವರ್ ತಂದೆ ಅಂದ್ಬಿಟ್ಟು ಕೊಡ್ತಾಳೆ. ಏನಿದು ಅಂತಿದ್ರೆ, ಪ್ಲೀಸ್ ಮೇಡಮ್ ಸಾರಿ, ನಾನೇನೋ ಖುಷಿಯಲ್ಲಿ ಏನೇನೋ ಮಾತಾಡಿಬಿಟ್ಟೆ, ನನಗೆ ಕ್ಷಮಿಸ್ಬಿಡಿ ಮೇಡಮ್ ಅಂದ್ಬಿಟ್ಟು ಅಂತ ಇರ್ತಾಳೆ ಕಾಂತಮ್ಮ. ಆಗ ಶ್ರಾವಣಿ ಅಯ್ಯೋ ಪರವಾಗಿಲ್ಲ ಬಿಡಿ ಅಂದ್ಬಿಟ್ಟು ಅಂತ ಇದ್ದರೆ, ಇನ್ನೂ ಇಲ್ಲಿ ಪದ್ದು ಕಾಯ್ತಾ ಇರ್ತಾನೆ. ಆದಷ್ಟು ಬೇಗ ವೀರ್ ಮತ್ತು ನಂದಿನಿ ಒಂದಾಗ್ತಾರೆ. ಸುಬ್ಬು ನಂದಿನಮ್ಮನವ್ರ ತಕ್ಕ ಮಾತಾಡ್ತಾನೆ, ಎಲ್ಲ ಸತ್ಯನೂ ಗೊತ್ತಾಗುತ್ತೆ ಅಂದ್ಬಿಟ್ಟು. ಆದರೆ ವಿಧಿಲಿಖಿತ ಆಲ್ರೆಡಿ ವೀರ್ ಎಲ್ಲಿಗೆ ಬಂದಿರ್ತಾನೋ ನಂದಿ ಕೂಡ ಅದೇ ಲೊಕೇಶನ್ಗೆ ಆಟೋ ಹೊತ್ಕೊಂಡು ಬರ್ತಾಳೆ. ನಂದಿನಿ ಮುಖಕ್ಕೆ ಹೆಲ್ಮೆಟೆಲ್ಲ ಹಾಕ್ಕೊಂಡು ಮಾಸ್ಕ್ ಎಲ್ಲ ಹಾಕ್ಕೊಂಡು ಕಾಯ್ತಾ ಇರ್ತಾಳೆ. ಯಾವುದೇ ಕಾರಣಕ್ಕೂ ಈ ಬೆಂಗಳೂರು ಸಿಟಿಯಲ್ಲಿ ವಿಜಯಾಂಬಿಕಾಗಲಿ ವೀರ್ಗೆ ಆಗಲಿ ಕಣ್ಣಿಗೆ ಕಾಣಿಸ್ಕೊಬಾರ್ದು ಅಂದ್ಬಿಟ್ಟು. ಇನ್ನು ಇಲ್ಲಿ ಸುಬ್ಬು ಬರ್ತಾ ಇರ್ತಾನೆ ಅದೇ ಲೊಕೇಶನ್ಗೆ ಪಾರ್ಕಿಗೆ. ಇನ್ನು ವೀರ್ ಇಲ್ಲಿ ನೋಡ್ತಾ ಇರ್ತಾನೆ ನಂದಿನಿ, ಆದರೆ ಮುಖ ನೀಟಾಗಿ ಕಾಣಿಸ್ತಾನೆ ಇರೋದಿಲ್ಲ. ಇನ್ನು ವೀರ್ ವೇಷ ನೋಡಿಕೊಂಡು ನಂದಿನಿ ಕೂಡ ಅದು ವೀರೇ ಅಂತ ಪಕ್ಕನ ಗುರುತಿಸೋಕ್ಕಾಗ್ತಾನೆ ಇರೋದಿಲ್ಲ. ಇನ್ನು ದಾರಿಲಿ ಎರಡು ಗಂಡ್ಮಕ್ಳು ಫುಲ್ ಟೈಟಾಗಿ ಬರ್ತಾ ಇರ್ತಾರೆ. ಏಯ್ ನಿನ್ನ ಸಂಸಾರ ಹಂಗ್ಕೊಣೋ, ಅವಳ ಬಗ್ಗೆ ಸರಿ ಇಲ್ಲ ಕಣೋ ಅಂದ್ಬಿಟ್ಟು ಕೆಟ್ಟದಾಗಿ ಮಾತಾಡ್ತಾ ಇರ್ತಾನೆ. ಇದರಿಂದ ಕೋಪ ನೆತ್ತಿಗಿರುತ್ತೆ ನಂದಿನಿಗೆ. ಏಯ್ ನಿನ್ನ ಸಂಸಾರ ಏನು ಅಂತ ನಿನಗೆ ಗೊತ್ತು, ಅವನಿಗೇನು ಗೊತ್ತು, ಅವ್ನು ಜಸ್ಟ್ ನೋಡಿರ್ತಾನೆ, ಅನ್ಭವಿಸ್ತಾನಿಗೆ ತಾನೇ ಗೊತ್ತಿರಬೇಕು. ಮೂರನೇ ಮಾತು ಕೇಳ್ಕೊಂಡು ನಿನ್ನ ಸಂಸಾರ ಹಾಳು ಮಾಡ್ಕೊಳೋದಲ್ಲ, ಹೆಣ್ಮಕ್ಳಂದ್ರೆ ಮರ್ಯಾದೆ ಇರಬೇಕು ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾಳೆ ನಂದಿನಿ. ಆಗ ತನಗೆ ಮಾತಾಡಿದ್ದು ಅಂದ್ಬಿಟ್ಟು ಇಲ್ಲಿ ವೀರ್ಗೆ ಅನಿಸ್ತಾ ಇರುತ್ತೆ.
ಛೇ, ನಾನು ಕೂಡ ನಂದಿನಿ ಅದೇ ರೀತಿ ಅರ್ಥ ಮಾಡ್ಕೊಂಡಿದ್ದೆ. ಅವಳ ಹತ್ರ ಏನು ಕೇಳಿದೆ, ಮೂರರ ಬಗ್ಗೆ ಕೇಳಿಬಿಟ್ಟು ಅವಳ ಮನೆಯಿಂದ ಆಚೆ ಹೋಗೋ ಥರ ಆಯ್ತು ಅಂದ್ಬಿಟ್ಟು ಪದ್ದಕ್ಕೆ ಬೇಜಾರಾಗುತ್ತೆ. ಇನ್ನು ಇಲ್ಲಿ ಹೆಲ್ಮೆಟ್ ಎಲ್ಲ ತೆಗೆದ್ಬಿಟ್ಟು ಕೂಗಾಡ್ತಾ ಇರ್ತಾರೆ, ಕೆನ್ನಾಗೆಲ್ಲ ಬಾರಿಸ್ತಾರೆ ನಂದಿನಿ. ಇದರಿಂದ ಬೇಜಾರಾಗಿ ಕುಡುಕರು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಅಲ್ಲಿ ನಂದಿನಿ ಹೊರಡಬೇಕು ಅನ್ನೋಷ್ಟರಲ್ಲಿ ಎಕ್ಸ್ಕ್ಯೂಸ್ ಮೇಡಮ್ ಅಂದ್ಬಿಟ್ಟು ವೀರ್ ಕರೀತಾರೆ. ಏನಾಯಿತು ಅಂತ ಕೇಳಬೇಕಾದ್ರೆ ನಂದಿನಿ, ಇನ್ನು ನಂದಿನಿ ಮತ್ತು ವೀರ್ ಮುಖಾಮುಖಿ ಆಗುತ್ತೆ. ಇಲ್ಲಿ ನಂದಿನಿ ಮಾಸ್ಕ್ ತೆಗಿತಾಳ, ವೀರ್ಗೆ ಗೊತ್ತಾಗುತ್ತಾ ಅದು ನಂದಿನಿ ಅನ್ನೋ ಸತ್ಯ. ನಂದಿನಿ ವೀರ್ ಮುಂದೆ ತಂದೇನೂ ತಪ್ಪಿಲ್ಲ, ಇದಕ್ಕೆಲ್ಲ ಕಾರಣ ವಿಜಯಾಂಬಿಕನ ಮುಖವಾಡ ಕಳಿಸ್ತಾಳ. ವೀರ್ ವಿಜಯಾಂಬಿಕೆ ವಿರುದ್ಧ ಸಿದ್ಧಿದೇಳ್ತಾನ. ಈಗಾದರೂ ಒಂದಾಗ್ತಾರ ನಂದಿನಿ ಮತ್ತು ವೀರ್. ವಿಜಯಾಂಬಿಕೆಗೆ ಗೇಟ್ ಪಾಸ್ ಸಿಗುತ್ತಾ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.